ರಾಜ್ಯದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೈದರಿಂದ ಸರ್ಕಾರಿ ನೌಕರ ವರ್ಗಾವಣೆ ಅವ್ಯವತವಾಗಿ ನಡೆಯುತ್ತಿದ್ದು ಅದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಮಾರ್ಗಸೂಚಿ ಸಿದ್ಧಪಡಿಸಲಿದೆ ಎಂದು ಯಲಬುರ್ಗ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು ವರ್ಗಾವಣೆ ಅವ್ಯವತವಾಗಿ ಸರ್ಕಾರದಲ್ಲಿ ನಡೆದಿದೆ ಇದನ್ನು ತಪ್ಪಿಸಲು ನಮ್ಮ ಸರ್ಕಾರ ಮಟ್ಟ ಹಾಕಲು ಪ್ರಯತ್ನಗಳು ನಡೆಯುತ್ತಿವೆ ಎಂದರು ಈ ಸಂದರ್ಭದಲ್ಲಿ ಸಂಸದ ಕೆ ರಾಜಶೇಖರ್ ಹಿಟ್ನಾಳ್ ಇದ್ದರು ವರದಿ ವಿ ಎಸ್ ಶಿವಪೇನಮಠ ಯಲಬುರ್ಗಾ

ನನ್ನ ಸೆಕ್ಷನ್ ಯಾರು ಇಲ್ಲ ನನ್ನ ಗಂಡ್ಮನ್ ಇಲ್ಲ ಇಲ್ಲ ಕಟ್ಟುನಿಟ್ಟಿನ ಒಂದು ಮಾರ್ಗದಲ್ಲಿ ಮಾರ್ಗಸೂಚಿಯನ್ನ ಸರ್ಕಾರ ಸಿದ್ದರಾಮಯ್ಯ ನೋಟ್ ಮಾಡ್ಲಿಕ್ಕೆ ತಯಾರಾಗಿದ್ದಾರೆ ಅದಕ್ಕೆ ಸ್ವಲ್ಪ ಸಮಸ್ಯೆಗಳು ಬರ್ತದೆ ಯಾಕಂದ್ರೆ ಇಷ್ಟು ಸವತವಾಗಿ ನಡ್ಕೊಂಡ್ ಬಂದ್ಬಿಟ್ಟಿದೆ ಇದು ಆ ಸರ್ಕಾರ ಈ ಸರ್ಕಾರ ಅಂತ ಹೇಳಲ್ಲ ಪ್ರಾಮಾಣಿಕವಾಗಿ ಹೇಳ್ತೇನೆ ನಾನು ಅದಕ್ಕೊಂದು ಕಟ್ಟುನಿಟ್ಟಿನ ಮಾರ್ಗಸೂಚಿ ಮಾಡ್ಬೇಕು ಈ ಉದಾಹರಣೆಗೆ ಪೊಲೀಸ್ ಇಲಾಖೆ

ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ ಇಲ್ಲಿನ ಸರ್ಕಾರ ಅವ್ಯವಸ್ಥವಾಗಿ ಇದು ಟ್ರಾನ್ಸ್ಫರ್ಗಳು ಮಾಡ್ತಾ ಬಂದ್ ಮುಂದುವರ್ಲಿ ಅಂತ ಹೇಳಿ